ಮರುಳೆಲೋ ನೀವಕ್ಕ ನಿಮ್ಮೈವರು ಕುಮಾರರು ನಿಮ್ಮ ಕೈಯೆಡೆ ಧರಣಿಪತಿ ನಿಡು ನಿದ್ರೆಗೈದನು ನನ್ನ ತೋಳಿನಲಿ ಧರಣಿಪತಿ ನಿಡು ನಿದ್ರೆಗೈದನು. ಸುರವಧುಗಳೊಡನಿರಲಿ ನಿನ್ನಯ ಹರಿಬವೆನ್ನದು ನೋಡು ತನ್ನಯ ಪರಿಯನು ಈತನ ನಿನಗೆ ಕೊಡೆನೆಂದು ಅಂಘ್ರಿಗೆ ಎರಗಿದಳು.
ಕುಂತಿ ಹೇಳಿದಂಥ ನುಡಿಗೆ ಮಾದ್ರಿ ಇಲ್ಲಿ ಪ್ರತಿಕ್ರಿಯಿಸ್ತಿದ್ದಾಳೆ. ಮರುಳೆಲವು ನೀವಕ್ಕ, ನಿಮ್ಮೈವರು ಕುಮಾರರು ನಿಮ್ಮ ಕೈಯೆಡೆ. ಅಕ್ಕ, ನಿಮಗೇನು ಹುಚ್ಚೆ ಅಲ್ಲ, ಈ ರೀತಿ ಯೋಚನೆ ಮಾಡಿ ನಿಶ್ಚಯ ಮಾಡ್ತಾ ಇದ್ದೀರಲ್ಲ, ಇದು ಸರಿಯಲ್ಲ. ಈ ಬಾಲಕರು, ಈ 5 ಜನ ಮಕ್ಕಳು ಕೂಡ ನಿಮ್ಮ ಆಶ್ರಯದಲ್ಲಿರಬೇಕು. ನೀವು ಅವರಿಗೆ ಹಿರಿಯ ತಾಯಿ, ನೀವು ನೋಡ್ಕೊಳ್ಬೇಕು ಅವರನ್ನ. ಈ ಮಹಾರಾಜ ನನ್ನ ತೋಳಿನಲ್ಲಿ ಮರಣ ಹೊಂದಿದವನು, ಧರಣಿಪತಿ ನಿಡು ನಿದ್ರೆಗೈದನು ನನ್ನ ತೋಳಿನಲ್ಲಿ. ಇದಕ್ಕೆ ಕಾರಣಳಾದವಳು ನಾನು. ಅವನು ನನ್ನ ಜೊತೆ ಇದ್ದಾಗ ಈ ಒಂದು ಘಟನೆ ಸಂಭವಿಸಿದ್ದು. ಅವನು ಹಾಗೆ ನನ್ನಿಂದಾಗಿ ಈ ಒಂದು ಸ್ಥಿತಿಗೆ ಬಂದಿದ್ದಕ್ಕೆ ಕಾರಣ ನಾನಾದ್ರಿಂದ ನಾನು ಅವನ ಜೊತೆಗೆ ಇರಬೇಕಾದವಳು. ಹಾಗಾಗಿ ಅವನು ಸುರವಧುಗಳೊಡನೆ ಇರಲಿ, ಅವನು ಅಪ್ಸರೆಯರ ಜೊತೆಗೆ ಇರಲಿ, ಪರವಾಗಿಲ್ಲ. ಆದರೆ ಅವನ ಯೋಗಕ್ಷೇಮವನ್ನು ಮುಂದಕ್ಕೂ ಕೂಡ ನೋಡಿಕೊಳ್ಳುವಂಥದ್ದು ನನ್ನ ಕಾರ್ಯ, ಅದನ್ನು ನಾನು ಮಾಡ್ತೇನೆ. ನಿನಗೆ ಈತನನ್ನು ನಾನು ಬಿಟ್ಕೊಡೋದಿಲ್ಲ. ಅಂದರೆ ಆ ಕಾಲದಲ್ಲಿ ಸಹಗಮನ ಮಾಡುವಂತಹ ಪದ್ಧತಿ, ಇದನ್ನು ನಾವು ಕೇಳಿದ್ದೇವೆ ಹಿಂದೆ ಇದ್ದದ್ದು. ಪತಿ ಮರಣ ಹೊಂದಿದಾಗ ಸತಿ ಕೂಡ ಅವನ ಜೊತೆಗೆ ಚಿತೆಯನ್ನೇರಿ ಹೋಗುವಂತಹ ಒಂದು ಪದ್ಧತಿ ಇತ್ತು. ಕುಂತಿ ತಾನು ಹೇಳಿದ್ದು ಕೂಡ ಇದನ್ನೇನೆ ನಿಶ್ಚಯ ಮಾಡಿಕೊಂಡಿದ್ದು ಮನಸ್ಸಿನಲ್ಲಿ, ನಾನು ಸಹಗಮನವನ್ನು ಮಾಡಿಬಿಡ್ತೇನೆ, ನೀನು ಈ ಮಕ್ಕಳನ್ನು ನೋಡಿಕೊಂಡು ಇರು ಅನ್ನೋ ಮಾತನ್ನು ಆಕೆ ಹೇಳಿದ್ಲು.
ಆದರೆ ಮಾದ್ರಿ ಅದನ್ನು ಒಪ್ಕೊಳ್ಳದೇನೆ, ಇಲ್ಲ ಇಲ್ಲ, ಈ ಘಟನೆಗೆ ಮೂಲ ಕಾರಣ ನಾನಾದ್ರಿಂದ ಅದನ್ನು ನಾನು ಅನುಭವಿಸ್ತೇನೆ, ಹಾಗೆ ಅವನನ್ನು ನಿನಗೆ ಬಿಟ್ಟುಕೊಡೋದಿಲ್ಲ, ಕಿರಿಯಳು ನಾನು, ನನಗೆ ಈ ಭಾಗ್ಯ ಬೇಕು, ನಾನು ಅವನ ಜೊತೆ ಇರ್ತೇನೆ ಅನ್ನುವ ಮಾತನ್ನು ಹೇಳಿ ಕುಂತಿಯನ್ನು ಒಪ್ಪಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾಳೆ. ಅದಕ್ಕೆ ಕೊನೆಗೆ ಹೇಳ್ತಾನೆ, ಕೊಡೆನೆಂದು ಅಂಘ್ರಿಗೆರಗಿದಳು, ಅವಳ ಪಾದಕ್ಕೆ ಎರಗಿ ಬಿಡ್ತಾಳೆ, ಕುಂತಿಯ ಪಾದಕ್ಕೆ ಎರಗಿ ಈ ಭಾಗ್ಯವನ್ನು ನನಗೆ ಬಿಟ್ಟು ಬಿಡು, ನೀನು ಮಕ್ಕಳನ್ನು ನೋಡ್ಕೋ ಅನ್ನುವಂತಹ ಮಾತುಗಳನ್ನು ಆಕೆ ಆಡ್ತಾ ಇದ್ದಾಳೆ.
ಮುನಿಗಳೀಕೆಯ ತಿಳುಹಿ ಮಾದ್ರಿಗೆ ಜನಪತಿಯ ಸಹಗಮನದಲ್ಲಿ ಮತವೆನಿಸಿ ಶವ ಸಂಸ್ಕಾರವನು ವೈದಿಕ ವಿಧಾನದಲ್ಲಿ ಮುನಿಗಳೇ ಮಾಡಿದರು. ಮಾದ್ರೀ ವನಿತೆ ತನ್ನ ಕುಮಾರರಿಬ್ಬರ ತನುಜನೀ ಸಲಹೋ ಕುಮಾರರಿಬ್ಬರ ನೀ ಸಲಹೋ ಸಲಹೋ ಎಂದು ಕೊಟ್ಟಳು ಧರ್ಮಜನ ಕರೆದು.
ಕುಂತಿ ಮತ್ತು ಮಾದ್ರಿ ಇಬ್ಬರೂ ಕೂಡ ಅವರವರದೇ ಆದಂತಹ ತರ್ಕಗಳನ್ನು ಮಂಡಿಸಿ ಈ ರೀತಿಯಲ್ಲಿ ವಾದ ಮಾಡ್ತಾ ಇದ್ದಾಗ ಅಲ್ಲಿಗೆ ಮುನಿಗಳು ಪ್ರವೇಶ ಮಾಡಿದ್ರು. ಇಬ್ಬರ ಮಾತುಗಳನ್ನು ಕೇಳಿಕೊಂಡು ಮುನಿಗಳೀಕೆಯ ತಿಳುಹಿ ಮಾದ್ರಿಗೆ ಜನಪತಿಯ ಸಹಗಮನದಲ್ಲಿ ಮತವೆನಿಸಿ, ಅಂದರೆ ಅವರು ಅರ್ಥ ಮಾಡಿಕೊಂಡ್ರು ಇಬ್ಬರ ಮಾತುಗಳಿಂದ ಕೂಡ ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥದ್ದನ್ನು ತಿಳ್ಕೊಂಡು ಕುಂತಿಗೆ ತಿಳಿ ಹೇಳಿದ್ರು, ಇಲ್ಲ ಮಾದ್ರಿ ಹೇಳ್ತಾ ಇರೋದು ಸರಿ ಇದೆ, ಸಹಗಮನಕ್ಕೆ ಆಕೆಗೆ ಅಧಿಕಾರವಿರೋದು ಅನ್ನುವಂತಹ ಮಾತನ್ನು ಹೇಳಿ ಕುಂತಿಯನ್ನು ಒಪ್ಪಿಸ್ತಾರೆ. ನೀನು ಮಕ್ಕಳನ್ನು ನೋಡಿಕೊಂಡು ಅವರ ಶುಶ್ರೂಷೆ ಆರೈಕೆಯನ್ನು ಮಾಡಿಕೊಂಡು ಇರಬೇಕಾದ್ದು ನಿನ್ನ ಧರ್ಮ, ನೀನು ಅದನ್ನು ಮಾಡು ಅನ್ನೋ ರೀತಿಯಲ್ಲಿ ಮುನಿಗಳು ಹೇಳಿದಾಗ ಅವರ ಮಾತಿಗೆ ಬೆಲೆ ಕೊಟ್ಟು ಕುಂತಿ ಒಪ್ಕೊಳ್ತಾಳೆ. ಆ ನಂತರದಲ್ಲಿ ಶವ ಸಂಸ್ಕಾರವನ್ನು ವೈದಿಕ ವಿಧಾನದಲ್ಲಿ ಮುನಿಗಳೇ ಮಾಡಿದರು. ಆ ಪಾಂಡು ರಾಜನ ಶವ ಸಂಸ್ಕಾರವನ್ನು ವೈದಿಕ ವಿಧಾನದಲ್ಲಿ ಮಾಡಿದ್ರಂತೆ ಮುನಿಗಳು. ಅಂದರೆ ಆ ಕಾಲದಲ್ಲಿ ಕೂಡ ನೋಡಿ, ಇವನು ಕ್ಷತ್ರಿಯ ರಾಜನಾದರೂ ಕೂಡ ಈ ರೀತಿಯ ಒಂದು ಪದ್ಧತಿ ಇತ್ತು ಅನ್ನೋದು ಕೂಡ ಇಲ್ಲಿ ಗೊತ್ತಾಗುತ್ತೆ. ಅವನ ಎಷ್ಟೇ ಆದರೂ ಆತ ರಾಜ, ಅವರಿಗೆ ಆಳುವಂತಹ ಪ್ರಭುವಿನ ಸಮಾನ ಅವನು. ಅವನ ಒಂದು ಈ ಶವ ಸಂಸ್ಕಾರವನ್ನು ಅವರು ವೈದಿಕ ವಿಧಾನದಲ್ಲಿ ಮುನಿಗಳು ಅಲ್ಲೇ ಎಲ್ಲರೂ ಸೇರಿ ಮಾಡಿದ್ದಾರಂತೆ. ಆಗ ಮಾದ್ರಿ ವನಿತೆ ಅಂದರೆ ಅದರ ಆರಂಭದ ವಿಧಿವಿಧಾನಗಳನ್ನು ಅವರು ನೆರವೇರಿಸಿದ್ದಾರೆ. ಮಾದ್ರಿ ಆಗ ತನ್ನ ಕುಮಾರರಿಬ್ಬರನ್ನ, ನಕುಲ ಮತ್ತು ಸಹದೇವರಿಬ್ಬರನ್ನು ಕೂಡ ತನ್ನ ಕೈಲಿ ಹಿಡಿದುಕೊಂಡು ಕರ್ಕೊಂಡು ಬಂದು ಧರ್ಮಜನ ಹತ್ರ ಕರ್ಕೊಂಬರ್ತಾಳೆ. ಆತ ಹಿರಿಯ, ಇವರೆಲ್ಲರಿಗಿಂತ ಸ್ವಲ್ಪ ದೊಡ್ಡವನು. ಹೇಳಿ ಕೇಳಿ ಧರ್ಮರಾಯ ಆ ಧರ್ಮದ ಪ್ರತಿರೂಪ, ಹಾಗಾಗಿ ಅವನಿಗೆ ತಿಳುವಳಿಕೆ ಹೆಚ್ಚು ಕೂಡ. ಅವನ ಕೈಯಲ್ಲಿ ಈ ಕುಮಾರರಿಬ್ಬರ ಕೈಯನ್ನು ಕೊಟ್ಟು ಸಲಹಬೇಕು, ನೀನಿವರನ್ನ ಸಲಹಬೇಕಪ್ಪ, ಕಾಪಾಡಬೇಕು, ನಿನ್ನ ತಮ್ಮಂದರನ್ನ ನೀನು ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನುವಂತಹ ಮಾತನ್ನು ಮಾದ್ರಿ ಧರ್ಮರಾಯನಿಗೆ ಹೇಳಿ ಅವರಿಬ್ಬರನ್ನ ಅವನಿಗೆ ಒಪ್ಪಿಸಿ ಮುಂದಿನ ಸಹಗಮನ ಕಾರ್ಯಕ್ಕೆ ತಾನು ಸಿದ್ಧಳಾಗ್ತಾ ಇದ್ದಾಳೆ.